ನೋಡಿ, ನಾನು ಏನ್ ಹೇಳ್ತೀನಿ ಅದನ್ನ ಅಷ್ಟೇ ಜೋರಾಗಿ ಹೇಳಿ. ಒಂದೇ ನಿಮಿಷ, ಜಾಸ್ತಿ ಯಾರು ಮಾತಾಡಕ್ ಹೋಗ್ಬೇಡಿ. ಒಂದೇ ನಿಮಿಷ ಪ್ಲೀಸ್, ರಿಕ್ವೆಸ್ಟ್ ಅಷ್ಟೇ. ಕೆಳಗಡೆ ಹೋಗ್ಬಿಡಿ, ಕೆಳಗಡೆ ಹೋಗ್ಬಿಡಿ ನೀವೇ. ಫುಲ್ ತಗೊಂಬಿಡಿ. ಕೆಲವೊಬ್ರು ಫೋನ್ ತೆಗ್ದಿಲ್ಲ. ನಂಬರ್ ಆಫ್ ಫೋನ್ಸ್ ಕಾಣಿಸ್ತಾ ಇಲ್ಲ ಇಲ್ಲಿ. ತುಂಬಾ ಡಿಸಿಪ್ಲಿನ್ ಆಗಿ ಜೋರಾಗಿ ಹೇಳ್ಬೇಕು. ಇಡೀ Dharwad ಅಟ್ಲೀಸ್ಟ್ ಬೆಂಗಳೂರು ಕೇಳ್ತಿಲ್ಲ ಅಂದ್ರೆ ಇಡೀ Dharwad ದಲ್ಲಿ ಎಷ್ಟು ಜನ ಇದ್ದಾರೆ ಅಷ್ಟು ಜನ ಕೇಳ್ತಾರೆ. ಎತ್ತ ತಾಯಿಗೆ, ಒತ್ತ ನಾಡಿಗೆ, ಕುತ್ತು ಬಂದಾಗ ಕೈಕಟ್ಟಿ ಕುಳಿತು ನೋಡಲು ನಾವು ಚಂಡರಲ್ಲ, ಗಂಡು ಮೆಟ್ಟಿದ ನಾಡಿನ ಕಿತ್ತೂರು ಚೆನ್ನಮ್ಮನ ಮಕ್ಕಳು ನಾವು. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಕುಲದವರು ನಾವು. ನಾಡಿಗಾಗಿ, ಭಾಷೆಗಾಗಿ ಹೋರಾಡಲು ನಾವು ಸದಾ ಸಿದ್ಧ. ಕನ್ನಡ ಕೇವಲ ಭಾಷೆಯಲ್ಲ, ಅದು ನಮ್ಮ ಭಾವನೆ. ಕನ್ನಡ ಕೇವಲ ಅಕ್ಷರವಲ್ಲ, ಅದು ನಮ್ಮ ಅವ್ವ. ನನ್ನ ಕನ್ನಡ ಅವ್ವನಿಗಾದ ಅವಮಾನ ಮೆಟ್ಟಿ ನಿಲ್ಲಲು ನಾನು ಫೆಬ್ರವರಿ ಹದಿನೆಂಟಕ್ಕೆ ಬಂದೇ ಬರುತ್ತೇನೆಂದು ನನ್ನ ಹಡೆದವನ ಮೇಲೆ ಪ್ರಮಾಣ ಮಾಡುತ್ತೇನೆ.
ನಮಸ್ಕಾರ. ಈ ಒಂದು ಕೆ ಪಿ ಎಸ್ ಸಿಯಿಂದ ಕೆ ಎಸ್ ರಿಸಲ್ಟ್ಸ್ ಬಿಟ್ಟಿದ್ದಾರೆ ನಿನ್ನೆ. ಅದರಲ್ಲೂ ತುಂಬ ಜನ ಒಂದೇ ಸೆಂಟರಲ್ಲಿ ಕಂಟಿನ್ಯೂಸ್ ಆಗಿ ಸುಮಾರು ಹತ್ತರಿಂದ ಹದಿನೈದು ಜನ ಸೆಲೆಕ್ಟ್ ಆಗಿದ್ದಾರೆ. ಯಾವ ರೀತಿ ಸೆಲೆಕ್ಟ್ ಆಗಿದ್ದಾರೆ ಅನ್ನೋದು ಪ್ರತಿಯೊಬ್ಬ ಸ್ಟೂಡೆಂಟ್ಸ್ಗೂ ಈ ಒಂದು ಒಂಥರ ಗೊಂದಲ ಆಗಿದೆ. ಇಷ್ಟೆಲ್ಲ ಕಟ್ ಆಫ್ ಕೂಡ ತುಂಬ ಹೈ ಹೋಗಿದೆ. ಈ ಇನ್ಸ್ಟಿಟ್ಯೂಷನ್ ಹೇಳ್ತಿದ್ರು ಸುಮ್ಮನೆ ಏನೋ ಎಕ್ಸಿಟ್ ಪೋಲ್ ಹೇಳ್ದಂಗೆ, ಎಲೆಕ್ಷನ್ನಲ್ಲಿ ಎಕ್ಸಿಟ್ ಪೋಲ್ ಹೇಳ್ತಾರಲ್ಲ ಆ ರೀತಿ ಮೊದಲೇ ಕಟ್ ಆಫ್ ಹೇಳ್ತಿದ್ದಾರೆ ಕೆ ಪಿ ಎಸ್ ಸಿದು. ಸುಮಾರು ಒನ್ ಟ್ವೆಂಟಿ ಒನ್ ತರ್ಟಿ ಬರೋರಿಗೆಲ್ಲ ಪ್ರಿಲಿಮ್ಸು ಮೇನ್ಸ್ ಬರಿಬೋದು ಅಂತೇಳಿ. ಔಟ್ ಆಫ್ ಫೋರ್ ಹಂಡ್ರೆಡ್ಗೆ ಔಟ್ ಆಫ್ ಫೋರ್ ಹಂಡ್ರೆಡ್ಗೆ ಇವತ್ತು ಜನರಲ್ ಮೆರಿಟ್ಗೆ ಆಲ್ಮೋಸ್ಟ್ ಟೂ ಟ್ವೆಂಟಿ ಮೇಲೆ ಇದೆ. ಮತ್ತು ಒ ಬಿ ಸಿಗೆ ಒನ್ ಸಿಕ್ಸ್ಟಿ ಫೈವಿಂದ ಒನ್ ಸೆವೆಂಟಿ ಇದೆ. ಎಸ್ ಸಿ ಎಸ್ ಟಿಗೆ one forty five one fifty ಇದೆ ಕಟ್ ಆಫು. ಇಷ್ಟು ಹೈ ಕಟ್ ಆಫ್ ಇದೆ. ಇಷ್ಟು ಆ ಥರ ಅಷ್ಟು ಕ್ವಶನ್ ಪೇಪರ್ ಟಫ್ ಇದ್ರೂ ಎಷ್ಟೋ ಸ್ಟೂಡೆಂಟ್ಸು ಪ್ರಾಮಾಣಿಕವಾಗಿ ಓದ್ತಾ ಇರೋರೆಲ್ಲರೂ ಇವತ್ತಿನ ದಿನ ಫೇಲ್ ಆಗಿದ್ದಾರೆ, ಎಷ್ಟೋ ಜನ ಸ್ಟೂಡೆಂಟ್ಸು. Because ಕನ್ನಡದಲ್ಲಂತೂ ಯಾರೂ ಸೆಲೆಕ್ಟ್ ಆಗಿರಲ್ಲ, ಆ ರೀತಿ ರಿಸಲ್ಟ್ಸ್ ಬಿಟ್ಟಿದ್ದಾರೆ. ಇಷ್ಟು ಅರ್ಜೆಂಟ್ ಅರ್ಜೆನ್ಸಿ ಇವರಿಗೆ ಕೆ ಎ ಎಸ್ ಅಲ್ಲಿರೋ ಅರ್ಜೆನ್ಸಿ ಬೇರೆ ಎಕ್ಸಾಮ್ಸಲ್ಲಿ ಯಾಕಿಲ್ಲ ಅನ್ನೋದು ಒಂದು ಪ್ರಶ್ನೆ ಆಗುತ್ತೆ. ಮತ್ತು ಸರ್ಕಾರನೂ ಇಷ್ಟೆಲ್ಲ ನಾವು ಪ್ರತಿಭಟನೆ ಮಾಡಿದ್ದೀವಿ, ಮತ್ತು ಅಷ್ಟು ಸರ್ಕಾರದಿಂದ ಅಷ್ಟೆಲ್ಲ ಮೀಟಿಂಗ್ ಮಾಡಿದ್ವಿ, ಮಾಡಿ ಮಾಡಿದ್ದಾರೆ ಅಂತ ಹೇಳಿದ್ರು. ಈ ಒಂದು ಕೆ ಪಿ ಎಸ್ ಸಿ ಅವರು ಇಷ್ಟು ಯಾಕೆ ಇಷ್ಟು ಘೋರ ನಿರ್ಧಾರ ತಗೊಂಡಿರೋದು ಅಂದರೆ, ಕನ್ನಡದವ್ರಿಗೆ ಒಂದು ಇಂಚು ಒಂದು ಕಿಂಚಿತ್ತು ಕಾಳಜಿ ತೋರಿಸಿಲ್ಲ. ಇಷ್ಟೆಲ್ಲ ಅನ್ಯಾಯ ಆಗಿದೆ. ನಾವು ಕೆ ಪಿ ಎಸ್ ಸಿ ವಿರುದ್ಧ ಕರ್ನಾಟಕ ರಕ್ಷಣಾ ವೇ ವೇದಿಕೆ ಅಧ್ಯಕ್ಷರಾದಂಥ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ಅಣ್ಣವರ ನೇತೃತ್ವದಲ್ಲಿ ಹದಿನೆಂಟನೇ ತಾರೀಕು ದೊಡ್ಡ ಮಟ್ಟಕ್ಕೆ ಹೋರಾಟ ಮಾಡ್ತೀವಿ. ಇಷ್ಟು ದಿನ ಸ್ಟೂಡೆಂಟ್ಸು ಲೈಬ್ರರಿಲಿ ಕೂತ್ಕೊಂಡು ಯಾರೋ ಹೋರಾಟ ಮಾಡಲಿ ಅಂತಂದರೆ ಈಗ ಆಗಲ್ಲ. ಕೆ ಪಿ ಎಸ್ ಸಿ ಅವ್ರು ಹಿಂಗೆ ಬಿಟ್ಟರೆ ನಿಮ್ಮ ಭವಿಷ್ಯ ಅಲ್ಲ, ಮುಂದಿನ ನಿಮ್ಮ ಮಕ್ಳ ಭವಿಷ್ಯ, ನಿಮ್ಮ ನೆಕ್ಸ್ಟ್ ಜನ್ರೇಷನಲ್ಲಿ ಬರೀ ಕರಪ್ಷನ್ನೇ ಮಾಡ್ತಾರೆ ಕೆ ಪಿ ಎಸ್ ಸಿ ಅವರು. ದಯವಿಟ್ಟು ಪ್ರತಿಯೊಬ್ಬರು ಸ್ಟೂಡೆಂಟ್ಸು ಒಂದು ಮೋರ್ ದೆನ್ ಇಪ್ಪತ್ತು ಸಾವಿರ ಸ್ಟೂಡೆಂಟ್ಸ್ಗಿಂತ ಜಾಸ್ತಿ ಫ್ರೀಡಮ್ ಪಾರ್ಕ್ ಬಂದರೆ ಈ ಸತಿ ಕೆ ಪಿ ಎಸ್ ಸಿನೇ ನಾವು ಕೆ ಪಿ ಎಸ್ ಸಿಯಲ್ಲಿ ಕಂಪ್ಲೀಟ್ ರಿಫಾರ್ಮ್ ಮಾಡ್ಬೋದು. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಬನ್ನಿ. ಇಲ್ಲ ಅಂತ ಅಂತಂದರೆ ಈ ಒಂದು ಏನು ಇವಾಗ ಎಲ್ಲ ಎಕ್ಸಾಮ್ಸಲ್ಲಿ ಸ್ಕ್ಯಾಮ್ ಆಗ್ತಾಯಿದೆ, ಮುಂದೆ ಕೆ ಪಿ ಎಸ್ ಸಿಯಲ್ಲಿ ಈ ಒಂದು ಮೇನ್ಸ್ ಬರ್ದಾದ್ಮೇಲೆ ಕೂಡ ಅವರು ಎಷ್ಟಕ್ಕೆ ಬೇಕೋ ಅಷ್ಟಕ್ಕೆ ದುಡ್ಡಿಗೆ ಸೇವ್ ಮಾರ್ಕೊಂಬಿಡ್ತಾರೆ ಅವರು. ಆ ಕೆ ಪಿ ಎಸ್ ಸಿಲಿರೋ ಮೆಂಬರ್ಸು ಯಾರೋ ಒಬ್ರಿಬ್ಬರು ಬಿಟ್ಟರೆ ಒಳ್ಳೆಯವರು, ಎಲ್ಲರೂ ಕರಪ್ಟ್ ಇದ್ದಾರೆ. ದಯವಿಟ್ಟು ಎಲ್ಲ ಸ್ಟೂಡೆಂಟ್ಸು ಯುನೈಟ್ ಆಗಿಲ್ಲ ಅಂತಂದರೆ ಎಕ್ಸಾಮ್ಸ್ ಓದೋದೇ ಬಿಟ್ಬಿಡಿ. ಯಾಕೆಂದರೆ ಪರಿಸ್ಥಿತಿ ಆ ರೀತಿ ಇದೆ. ನಿಮಗೆ ಯಾರೋ ನೂರಕ್ಕೆ ಒಂದು ಒಂದು ಟ್ವೆಂಟಿ ಪರ್ಸೆಂಟ್ ಪ್ರಾಮಾಣಿಕವಾಗಿ ಸಿಗ್ಬೋದಷ್ಟೇ, ಏಯ್ಟಿ ಪರ್ಸೆಂಟು ಮೆಜಾರಿಟಿ ಚೆನ್ನಾಗಿರೋ ಒಳ್ಳೊಳ್ಳೆ ಪೋಸ್ಟೆಲ್ಲ ಇವ್ರು ಸೇಲ್ ಮಾಡ್ಕೊತಾರೆ. ದಯವಿಟ್ಟು ಎಲ್ಲರೂ ಯುನೈಟ್ ಆಗಿ. ನಾನು ಕೂಡ ಪ್ರತಿ.